ಒಂದ್ಸರಿ ಆ್ಯಕ್ಟ್ ಮಾಡಿದ್ಮೇಲೆ ಚಿತ್ರರಂಗ ಬಾಚಿ ತಪ್ಕೊಳ್ಳುತ್ತೆ, ಕೆಲವ್ರನ್ನ ಬಿಟ್ಬಿಡುತ್ತೆ. ನಿಮ್ಮನ್ನು ಹೆಂಗೆ ಟ್ರೀಟ್ ಮಾಡಿದ್ರು?
ಜನಗಳು ಇದ್ರಲ್ಲಿ ತಗೊಳ್ಬೇಕು ಅಂದರೆ ಹೇಳ್ಕೊಳಕ್ಕೂ ಕಷ್ಟ ಆಗುತ್ತೆ. ಕಲಾ ಸರಸ್ವತಿ ಒಂದು ನನ್ನನ್ನು ಜನ ಗುರ್ತಿಸೋಕೆ ಮುಂಚೆ ನಮ್ಮ ಕೆಲಸದಿದ್ರಲ್ಲೇ ಅವರ ಕರೆಸಿ, ದುಡ್ಡಿನ ವಿಷಯದಲ್ಲ ಓಕೆ ಕರೆಸಿ, ಆ್ಯಕ್ಟಿಂಗ್ ಕರೆಸಿ, ಅಲ್ಲಿ ಸೆಟ್ಟಲ್ಲಿರೋ ಇದ್ರಲ್ಲ ಅವ್ರು ಬಿಡಿ, ಅವರು ಆರಾಮಾಗಿರ್ತಾರೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಅವ್ರನ್ನ, ಈ ಥರ. ಬಟ್ ಒಂದು ಹೆಸರು ಮಾಡೋ ತನಕ ಇದೆಯಲ್ಲ ಸರ್, ಕೆಲವರು, ಎಲ್ಲರಲ್ಲ, 90% ತುಂಬ ಒಳ್ಳೆಯವರೇ ಇರೋದು. ಈ ಕಲೆನ ಈ ಲೈನನ್ನು ಯಾರು ಚೂಸ್ ಮಾಡ್ಕೋತಾರೋ ಅವರೆಲ್ಲ ಸ್ವಲ್ಪ ಮೃದು ಸ್ವಭಾವದವ್ರು ಇರ್ತಾರೆ. ಇದ್ರ ಆಪೋಸಿಟ್ ಇನ್ನೊಂದು 10% ಇರ್ತಾರೆ ಅವರು. ಅವರಷ್ಟು ಕ್ರಿಮಿನಲ್ಗಳು ಯಾರಿಲ್ಲ ಅಂತ ಹೇಳ್ಬೇಕು ಆ ರೇಂಜಲ್ಲಿ. ಅದರಿಂದ ಅವ್ರಿಗೇನೂ ಆಗುವಂಥದ್ದಿರಲ್ಲ, ಹೋಗುವಂಥದ್ದಿರಲ್ಲ. ಆದರೂ ಒಬ್ಬರು ನೋಡಿದ ತಕ್ಷಣ ಜಿದ್ದು, ಅವ್ರಿಗೆ ಯಾರೂ ಹೊಗಳಬಾರ್ದು, ಅವ್ರನ್ನ ಬಂದ ತಕ್ಷಣ ಯಾರು ಇದು ಮಾಡಬಾರ್ದು ಇರುತ್ತೆ.
ಅಯ್ಯೋ,
ಸಣ್ಣ ಸಣ್ಣ ವಿಷಯ ದೊಡ್ಡ ದೊಡ್ಡದಾಗಿ ರಿಯಾಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಬ್ಯಾಕ್ಗ್ರೌಂಡು ಫೈನಾನ್ಷಿಯಲಿ ಇದರಲ್ಲಿ ತುಂಬ ನಾನು ಫೇಸ್ ಮಾಡಿದ್ದೀನಿ. ಉದಾಹರಣೆಗೆ ಒಂದು ಕಡೆ ಊಟಕ್ಕೆ ಎಲ್ಲರಿಗೂ ಬಡಿಸ್ತಾಯಿದ್ರು. ಈಗ ವೆಜ್ ಆದರೆ ಒಂದು ಪಕ್ಷ ಒಂಚೂರು ಪಲ್ಯ ಹಾಕಿ ಅಂತ ಕೇಳ್ಬೋದು, ಇಲ್ಲ ಇದು ಅನ್ಬೋದು. ನಾನ್ ವೆಜ್ಜು ಅಂತ ಮಾಡಿದಾಗ ಒಂದು ಸರಿ ಕೇಳೋಕ್ಕೂ ಯೋಚನೆ ಆಗುತ್ತೆ. ಯಾಕೆಂದರೆ ಫಸ್ಟ್ ಬರೋದು ಏನು ತಿಂದೇ ಇಲ್ವಾ ಇವರು ಅನ್ನೋ ಒಂದು ಇದನ್ನು ವರ್ಡ್ಗಳೆಲ್ಲ ಬೇರೆಯವ್ರಿಗೆ ಅಂದಿರೋದು ಕೇಳಿದ್ವಿ. ಹಾಗಾಗಿ ತಟ್ಟೆ ಇಟ್ಕೊಂಡು ಲೈನಿಗೆ ಕೂತಿರುವಾಗ ಹಾಕ್ತಾರಲ್ವ, ಹಾಕಿದ್ರು. ಆವಾಗ ಹುಡುಗಿ ಮಾಡಿದ್ಲು ಅಂತ ಹೇಳಿದ್ರಲ್ಲ ನನ್ನ ಮಗಳು, ಆ ಥರ ಹಂಗಿಂದ ಹಂಗೆ ಓಟ ಹೋಯ್ತು.
ಹ್ಮ್ ಹ್ಮ್ ಹ್ಮ್
ನಾನು ಬೇರೆ ತಟ್ಟೆನ ಹಿಂಗೆ ಹಿಂಗಂದು ಹೆಂಗಾಯ್ತು ಅಂದರೆ ಕಣ್ಣಲ್ಲಿ ನೀರು ತುಂಬ್ಕೊಂಡು ಹಿಂಗೆ ತಲೆ ತಗ್ಗಿಸ್ಕೊಂಡು ಕೂತ್ಕೊಂಡೆ.
ನಿಮ್ಗೆ ಹಾಕ್ಲೇ ಇಲ್ಲ.
ಇಲ್ಲಿ ಇವರಿದ್ರು ಅಸೋಸಿಯೇಟು, ಅವರು ಡೈರೆಕ್ಟ್ರ್ ಜೊತೆಗೆ ಕೂತ್ಕೊಂಡು ಹೇಳುವಂಥ ಇವರು, ಅವ್ರ ಹೆಸರು ನೆನಪಾಗ್ತಿಲ್ಲ, ಕ್ಷಮೆ ಇರಲಿ. ಅವರು ಬಾಬಾ ಇಲ್ಲಿ ಅಂತ ಅಂದರು. ಇಲ್ಲೇನಕ್ಕೆ ಹಾಕ್ಲಿಲ್ಲ, ಅವ್ರು ತಿನ್ನಲ್ಲ ಅನಿಸುತ್ತೆ ಸರ್ ಅಂದು. ನನಗೆ ಆ ಡ್ರಾಪ್ ಕೂಡ ತಟ್ಟೆಲಿ ಬಿದ್ದಿದೆ ಸರ್, ಕಣ್ಣೀರು. ನಾನು ಹಿಂಗೆ ನೋಡಿದೆ, ನಾನು ಏನು ಮಾತಾಡೋಕ್ಕಾಗ್ತಾಯಿಲ್ಲ, ನನಗೆ ಒಂಥರ ಹಿಂಗೆ ಹಿಡ್ದಂಗಿದೆ ಗಂಟ್ಲು. ಅವರಂದರು, ಅವ್ರಿಗೆ ಬೇಡ ಅಂದರೆ ಅವರೇ ಹೇಳ್ತಾರೆ, ನೀನಲ್ಲ ನೀನಲ್ಲ, ನೀನು ತರೋದೂ ಇಲ್ಲ, ಯಾರೋ ಬೇರೆಯವ್ರ ಇದು ಮಾಡ್ತಾರೆ, ಅದಕ್ಕೆ ಯಾಕೆ ಹಿಂಗೆ ಮಾಡ್ತೀರಾ, ಬಡಿಸ್ರಿ ಅಂತ ಹಿಂಗಂದರು ಸರ್.
ಯಪ್ಪ.
ಆಮೇಲೆ ಅದು ಹಾಕುವಾಗಲೂ ಗೊತ್ತಾಗುತ್ತೆ, ಹಿಂಗೆ ಹಿಂಗೆ ಅಂದ್ಕೊಂಡು ಹಿಂಗೆ ಹಾಕೋದು.
ಕರೆಕ್ಟು.
ನಾನು ಊಟಕ್ಕೆ ಮರ್ಯಾದೆ ತುಂಬ ರೆಸ್ಪೆಕ್ಟ್ ಮಾಡೋಳು ನಾನು, ಹಂಗಾಗಿ ಕಣ್ಣುಗೊತ್ಕೊಂಡು ತಿಂತಿದ್ದೀನಿ ಹೊರತು ಬೇರೆಯವ್ರಾಗಿದ್ದಿದ್ರೆ ನಿಜವಾಗ್ಲೂ ಅದನ್ನ ಅಲ್ಲೇ ಬಿಟ್ಬಿಟ್ಟು ಎದ್ಬಿಡ್ತಿದ್ರು. ಏನಕ್ಕೆ ಸರ್ ಈ ತಾರತಮ್ಯ, ಏನಕ್ಕೆ?
ಈ ಅನಸೂಯ ಅಪೂರ್ವ ಯಾಕಾದ್ರು?
ಆ್ಯಕ್ಚುಲಿ ಅನಿವಾರ್ಯ ಏನೇನೋ ಕಾರಣದಿಂದ ಮದುವೆನೂ ಆಯಿತು. ಮದುವೆ ಆದಮೇಲೆ ಒಂದೇ ಒಂದು ಮಾತು ಹೇಳ್ತೀನಿ, ಅವರು ನಿಮ್ಗೆ ಇಷ್ಟ ಇರೋವರೆಗೂ ನೀವು ಆ್ಯಕ್ಟ್ ಮಾಡಿ, ನಾನು ಏನೂ ಇದು ಹೇಳಲ್ಲ, ನಾನು ಇಷ್ಟಪಡ್ತಾಯಿದ್ದೀನಿ ನಿಮ್ಮನ್ನು. ಇವಾಗ ನೀವು ಬೇರೆಯವ್ರಿಗಾದ್ರೂ ಅಲ್ಲೆಲ್ಲ ಊರಿಗೆ ಹೋಗ್ಬಿಡ್ಬೇಕು ಹಂಗೆ ಹಿಂಗೆ ಅಂತೀರ, ನನ್ನನ್ನಾದರೆ ನೀವು ಇಲ್ಲೇ ಇರ್ಬೋದು, ಮಾಡ್ಬೋದಲ್ವ. ಅದೊಂದೇ ಸಾರಿ ಕಿವಿಗೆ ಬಿದ್ದಿದ್ದು. ಅದಕ್ಕೂ ಮುಂಚೆ ಒಂದು 6 ತಿಂಗಳು ಮುಂಚೆ, 8 ತಿಂಗಳು ಮುಂಚೆ ಪ್ರಪೋಸ್ ಮಾಡಿದರು, ನಾನು ಅದಕ್ಕೆ ಒಪ್ಕೊಂಡಿರಲಿಲ್ಲ. ಇದು ಹೇಳಿದ ತಕ್ಷಣ ಇವಾಗಲೇ ಮದುವೆ ಆಗ್ತೀರಾ ಅಂತ ಕೇಳಿದ.
ನೀವು ಕೇಳಿದ್ದು?
ಹಾಂ, ಹೋಗಿ ಮದುವೆ ಆಗಿ ಹ್ಞೂ ಅಷ್ಟೇ.
ಹಾ,
ಅಂದ್ರೆ
ಅದೊಂದು ಮಾತಿಗೆ
ಮದ್ವೆ ಆದ್ಮೇಲೂ ಆಕ್ಟಿಂಗ್ ಮಾಡೋದಕ್ಕೆ ಅಲೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ.
ಅವರು
ಇವಾಗಲೇ ಮದುವೆ ಆಗ್ತೀರಾ ಅಂತ ಅವಾಗಲೇ ಮದುವೆ ಆಗ್ಬಿಡ್ದಾ?
ಆವಾಗಲೇ ಕೇಳಿ ಆವಾಗಲೇ ಹೋಗಿ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಳ್ಬೇಕು ಅಂತ ಈ ಕಡೆಯಿಂದ ಹಿಂಗೆ ಹೋಗ್ತಾ ಇದ್ದೀವಿ ಸರ್.
ಹಾ.
ದೇವರು ಸೂಕ್ಷ್ಮತೆಗಳನ್ನ ತೋರಿಸ್ತಾನೆ, ಅರ್ಥಕೊಳ್ಳೋ ಬುದ್ಧಿ ತಾಳ್ಮೆ ನಮಗಿರಬೇಕು.
ಹ್ಮ್ ಹ್ಮ್
ಇಲ್ಲ ಅಂದರೆ ಇಡೀ ಜೀವನ ಮಣ್ಣು ತಿನ್ನೋದೇ ಅಷ್ಟೇ. ಈ ಕಡೆಯಿಂದ ಹೋಗುವಾಗ ದೇವಸ್ಥಾನ ಬಾಗಿಲು ತೆಗ್ದಿದೆ, ಆ ಕಡೆಯಿಂದ ಒಂದು ಪುಟ್ಟ ತಾಲಿ ತೊಗೊಂಡು ಹಿಂಗೆ ಬರೋಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಆಗಿದೆ.
ಓಕೆ.
ಹಂಗೂ ಅವ್ರೂ ಅಯ್ಯೋ ಏನು ಹಿಂಗಾಗೋಯ್ತು, ಇದು ಅಪಶಕುನ ಅಲ್ವ ಅಂದರೆ, ಏನು ಅಪಶಕುನ, ಅದೊಂದು ಟೈಮಿಂಗ್ಸು ಅವ್ರು ಕ್ಲೋಸ್ ಮಾಡ್ತಾರೆ, ನೀವು ಅದನ್ನೇ ಹಾಕಿ ಮನ್ಸಲ್ಲಿ ಬನ್ನಿ ಅಂತೇಳಿ ಅಲ್ಲೇ ಕ್ಲೋಸ್ ಆಗಿರೋ ಇದ್ರ ಮುಂದೆನೇ ತಾಲಿ ಕಟ್ಕೊಂಡಿದ್ದು. ತಾಲಿ ಕಟ್ಟಿ ಹಿಂಗೆ ಬೀಳೋ ತನಕನೂ ಸರ್ ಅದ್ರದ್ದು ಫೀಲಿಂಗ್ಸು ಮುಂದೆ ಏನು ಅದೆಲ್ಲ ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ಹಾ.
ಬಟ್ ಶುರು ಆಯಿತು ರಿಯಲ್ ಲೈಫು. ನಮ್ಮ ಜೀವನದಲ್ಲಿ ನಾನು ಚಿಕ್ಕದ್ರಿಂದ ಏನು ಕಷ್ಟಪಟ್ಟಿದ್ನೋ ಅದೇ ಒಂದು ದೊಡ್ಡ ಕಷ್ಟ ಅಂದ್ಕೊಂಡು ಬಂದವಳು.
ಹ್ಮ್
ಕಷ್ಟನೇ ಅದು, ಆದರೆ ಅದು ದೊಡ್ಡ ಕಷ್ಟ ಅಂತಿದ್ದಿದ್ದು ಈ ಮದುವೆ ಅಂತ ಆದಮೇಲೆ ಬಂದಿದ್ದ ಕಷ್ಟ ಅದು ಹಿಂಗೆ ಆಗೋಯ್ತು, ಇದು ಬೆಟ್ಟ ಥರ ಆಗೋಯ್ತು. ಏನು ಆಸೆ ಪಟ್ಕೊಂಡು ಜೀವನದಲ್ಲಿ ನಾನು ಇದು ಮಾಡ್ತಿದ್ನೋ ಅದು ಬಿಲ್ಕುಲ್ ಯಾವತ್ತೂ ನಾನು ಮದುವೆ ಆದ ದಿನದಿಂದ ಸತತವಾಗಿ 8 ವರ್ಷ ಅಥವಾ 9 ವರ್ಷನೋ ಏನೋ ಸಿನಿಮಾ ಕಡೆ ಹಿಂಗೆ ತಿರುಗಿ ನೋಡಲಿಲ್ಲ. ನೆಕ್ಸ್ಟು ನಾನು ಒಂದು ಟೈಮು ನನ್ನ ಜೀವನದಲ್ಲಿ ಡಿಸಿಷನ್ ತಗೊಳ್ಳೇಬೇಕಾಗಿತ್ತು. ಅದಕ್ಕೂ ಮುಂಚೆ ಬೇರೆಯವ್ರಿಗೆ ನಾನು ಏನು ಮಾತು ಕೊಟ್ಟಿದ್ದೆ, ನಾನು ಹಂಗೆ ನಡ್ಕೋಬೇಕು ಅದೇ ಇರ್ತಿತ್ತು. ಅದನ್ನು ನಡ್ಕೊಳ್ಳೋಕ್ಕೆ, ಅದನ್ನು ಇದು ಮಾಡೋದಕ್ಕೆ ಟ್ರೈ ಮಾಡಿಕೊಂಡು ಎಲ್ಲ ಸಫರ್ ಮಾಡಿಕೊಂಡು ನನ್ನ ಲೈಫ್ ಮುಗೀತು ಅಂತ ಹೇಳಿ ನಾನು ಏನೋ ಬಿಟ್ಕೊಟ್ಟು ಅಂತಾರಲ್ಲ, ಏನೇನೋ ಬಿಟ್ಬಿಟ್ಟಿದ್ದೀವಿ. ಒಂದು ಆಸೆ ಅನ್ನೋದು ಜೀವಕ್ಕಿಂತ ದೊಡ್ಡದು ಅಂತ ಅನ್ಕೋತೀನಿ. ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ, ಇನ್ನು ಜೀವ ಏನು ಬಿಡು, ಜೀವ ಹೋಗೋ ತನಕ ಇರಬೇಕು ಅಂತ ಹೇಳಿ. ಬಟ್ ನನ್ನ ಮಗಳ ಲೈಫು ನನ್ನ ಕಣ್ಮುಂದೆ ನನ್ನ ಕೈಯಲ್ಲಿ ಜವಾಬ್ದಾರಿ ಅಂತ ಬಂದಾಗ ನಾನು ಇಲ್ಲ ಏನಾರು ಒಂದು ಡಿಸಿಷನ್ ತೊಗೊಳ್ಳಿಲ್ಲ ಅಂದರೆ ಆಗೋದೇ ಇಲ್ಲ ಅಂತ ನಾನು ಯೋಚನೆ ಮಾಡಿದಾಗ ನಾನು ಮನೆಯಿಂದ ಆಚೆ ಬಂದು ನಾನು ಸಿನಿಮಾ ಲೈನಲ್ಲಿ ಎಷ್ಟು ವರ್ಷ ಇದ್ದು, ಈಗ ಒಂದು 2-3 ವರ್ಷದ ಹಿಂದೆ ನನ್ನ ಮಗಳು ನಮ್ಮಮ್ಮ ಸಿಂಗಲ್ ಪೇರೆಂಟ್ಸ್ ಅಂತ ಹೇಳೋವರೆಗೂ ನಾನು ಎಲ್ಲೂ ಹೇಳ್ಕೊಂಡಿರಲಿಲ್ಲ, ಯಾರಿಗೂ ಬಿಟ್ಕೊಟ್ಟಿರಲಿಲ್ಲ. ಹಂಗೆ ಬಂದು ಬರುವಾಗ ನಾನು ಒಂದು ಡಿಸಿಷನ್ ತೊಗೊಂಡಿಲ್ಲ, ನಾನು ಬಿಟ್ಟೇ ಮೂವ್ ಆಗಬೇಕು, ಇಲ್ಲಾಂದರೆ ಇಲ್ಲ ನನ್ನ ಲೈಫ್ ಒಂಥರ ಆಗೋಯ್ತು, ನನ್ನ ಮಗಳ ಲೈಫ್ ಆ ಥರ ಈ ಥರ ಆಗೋಕ್ಕೆ ನಾನು ಇದೇ ಮಾಡಬಾರ್ದು ಅಂತ ಹೇಳಿ ಒಂದು ಡಿಸಿಷನ್ ತೊಗೊಂಡು ಹೆಜ್ಜೆ ಇಟ್ಟು ಮತ್ತೆ ನಾನು ಶುರು ಮಾಡ್ಬೇಕು ಕೆಲಸ.
ಬಟ್ ನಿಮ್ಮ ಮದುವೆ ಟೈಮಲ್ಲಿ ಅಲ್ಲ, ನಿಮ್ಮ ಮದುವೆ ಟೈಮಲ್ಲಿ ಅವ್ರು ಮಾಡಿರೋ ಪ್ರಾಮಿಸ್ ಹೋಯ್ತಂಗಾರೆ.
ನಾನು ಯಾರೂ ಅನ್ನೋದೇ ಇಲ್ಲ. ಅದು ಎಲ್ಲಿ ಇದು
ಸುಮ್ಮನೆ ಮದ್ವೆ ಆಗ್ಲಿ ಅಂತ ಹೇಳಿದ ಮಾತಷ್ಟೇ ಅದು. ಆಮೇಲೆ ಅಲೋ ಮಾಡಿಲ್ಲ.
ಅದಾದಮೇಲೆ ರೀ ಎಂಟ್ರಿ ಕೊಡುವಾಗ ಯಾರೋ ಹೇಳಿದ್ರು, ಅಮ್ಮ ಅನಸೂಯ, ಸೀತೆ, ಇನ್ನೊಂದು ಒಂದು 2-3 ಹೆಸ್ರು ಹೇಳಿದ್ರು, ಇವೆಲ್ಲ ಲೈಫಲ್ಲಿ ತುಂಬ ಸ್ಟ್ರಗಲ್ ಅಮ್ಮ, ಯಾವುದಕ್ಕೂ ಒಂದು ಹೆಸ್ರನ್ನ ಇದು ಮಾಡ್ಕೊಳ್ಳಿ, ಚೇಂಜ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ ಅಂತ. ನಾನು ಆವಾಗ ಬೇರೆ ಇಲ್ಲಿ ಬರಬೇಕು ಅಂತಿದ್ನಲ್ಲ, ಇವಾಗ ಹೇಳ್ಕೊಳಕ್ಕೆ ಒಂದಿದ್ದು, ಆವಾಗಾದರೆ ಇದು ಇರೋ ಹೆಸ್ರು ಹಿಂಗೆ ಹಿಂಗೆ ಅಂತ ಹೇಳ್ಕೊಬೇಕು. ಅವಾಗ ನನಗೂ ಅನ್ನಿಸ್ತು, ನೋಡೋಣ ಟ್ರೈ ಮಾಡೋಣ ಅಂತೇಳಿ ಕಲ್ಕಿ ಅಂತ ಇದು ಮಾಡಿಕೊಂಡೆ. ಕಲ್ಕಿನ ಕೇಳಿದೆ ಅವ್ರಿಗೆ, ಅಯ್ಯೋ ಏನಮ್ಮ ಕಲ್ಕಿ ತನ್ನನ್ನು ತಾನೇ ಕೆತ್ಕೊಂಡು ಇನ್ನೊಬ್ರು ಹೊಡೆಯೋದಲ್ಲ, ತನ್ನನ್ನು ತಾನೇ ಕೆತ್ಕೊಂಡು ರೂಪಿಸ್ಕೊಳ್ಳೋವಂಥದ್ದು, ನೀರಿಂದ ಎದ್ದು ಕುದಿಯೋ ಎಣ್ಣೆಲಿ ಬಿದ್ದಂಗೆ ಆಗ್ಬೋದೇನೋ, ಬೇಡಮ್ಮ ನೋಡು ಅಂತ ಅಂದರು.
ಹ್ಮ್.
ಯೋಚನೆ ಮಾಡಿ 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 ನನ್ನ ಮೊದಲನೇ ಅಕ್ಷರನೂ ಬರಬೇಕು, ಡಿಫ್ರೆಂಟಾಗೂ ಅನ್ನಿಸ್ಬೇಕು.
ಹಾಂ. ಹ್ಮ್.
ನನಗೆ ಡಿಫ್ರೆಂಟಾಗಿ ಅಂತ ಇವಾಗ ಕನ್ನಡದಲ್ಲಿ ಇರ್ತೀನಿ, ಅಪೂರ್ವವಾಗಿರಬೇಕು ಅಂತ ಅನ್ನೋದು ಬಂತು. ಅಪೂರ್ವನೇ ಯಾಕೆ ಆಗಬಾರ್ದು, ಆ ಇಂದನೂ ಇದಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಆವಾಗ ಅಪೂರ್ವ ಅಂತ ಹೆಸರಿಟ್ಕೊಂಡು ನನ್ನನ್ನು ಮೊದಲು ತುಂಬ ಡ್ಯಾನ್ಸ್ ಇದರಲ್ಲೆಲ್ಲ ನಾನು ತುಂಬ ಇದಾಗಿದ್ದೆ.
ಆಯಿತು. ಹ್ಮ್.
ಆವಾಗಿನವ್ರು ಇವಾಗಲೂ ಕರೆಯೋದು ನನಗೆ ಅನು ಅಂತಾನೆ.
ಓಕೆ.
ಅವ್ರಿಗೆ ಅಪೂರ್ವ ಅಂದರೆ ಯಾರು? ಓ ಅನು ಅನು ಓಕೆ ಓಕೆ ಅಂತ ಹಿಂಗಂತಾರೆ. ಇನ್ನು ಮಿಕ್ಕಿದವ್ರಿಗೆ ನಾನು ಬಿಲ್ಕುಲ್ ನನ್ನ ಜೀವನದಲ್ಲೂ ಸರ್ ನಾನು ಒಂದು ಹೊಸ ಜೀವನ ಮರುಜನ್ಮ ಪಡ್ಕೊಂಡೇನೋ ಅನ್ನೋಷ್ಟು ನನಗೆ ಚೇಂಜಸ್ ಬಂತು. ನಾನಿವಾಗ ನಿಮ್ಮ ಮುಂದೆ ಅಪೂರ್ವ ಆಗಿ ಕೂತಿದ್ದೀನಿ.
ಶ್ರೀ ಏನದು?
ಹಾಂ, ಶ್ರೀ ಬಂದು ಒಳ್ಳೇದು, ದೇವ್ರದ್ದೊಂದು ಇದಿರುತ್ತೆ ಅಂತ ಅಂದರು, ಅದಕ್ಕೆ ಲಾಸ್ಟಲ್ಲಿ ಅದೊಂದು ಹಾಕಿದೆ.
ಅಪೂರ್ವ ಶ್ರೀ ಏನು? ಸೊ ನಿಮಗೆ ನೀವೇ ನಾಮಕರಣ ಮಾಡ್ಕೊಂಡ್ರಿ.
ಯಾ,
ಹೌದು.
ಒಂದು ಮಾತು ಹೇಳಿದ್ರಿ, ನನ್ನ ಮಗಳು ಅವಳಿಗೋಸ್ಕರ ನಾನು ಬದುಕಬೇಕು ಅಥವಾ ಅವ್ರಿಗೋಸ್ಕರ ನಾನು ಮಾಡಬೇಕು ಅಂತ ಯೋಚನೆ ಮಾಡಿದೆ ಅಂದ್ರೆ ಒಂದು ಇನ್ಸ್ಪಿರೇಷನ್ ಯಾವಾಗಲೂ ಮಗಳು. ಮದುವೆಗೆ ಎಷ್ಟು ವರ್ಷ ಕೊಟ್ಟಿದ್ಲು
ಒಂದು ವರ್ಷದೊಳಗಡೆನೆ.
ಅಲ್ವಾ? ಸೊ ಅಲ್ಲಿಗೆ ನಿಮ್ಮದು ಸಿನಿಮಾ ಕೆರಿಯರು ಅಥವಾ ಆ್ಯಕ್ಟಿಂಗ್ ಕೆರಿಯರು ಅಂದರೆ ಬದುಕಲ್ಲಿ ನಾವು ಏನನ್ನು ತುಂಬ ಇಷ್ಟಪಡ್ತಿದ್ವೋ ಅದಕ್ಕೋಸ್ಕರ ಜೀವಿಸ್ತಾ ಇದ್ವೋ ಅದನ್ನು ಬಿಡಬೇಕಾದ ಅನಿವಾರ್ಯತೆ. ಮಗಳು ಹುಟ್ಟಿದ್ಲು, ಹೇಗಿತ್ತು ಸಿನಾರಿಯೋ ರಾಜು ಹುಟ್ಟಿದಾಗ?
ನಾನು ಹೇಳ್ತೀನಲ್ಲ, ನನ್ನ ಜೀವನದಲ್ಲಿ ಸಂತೋಷವಾದ ದಿನಗಳು ಯಾವ್ದ್ಯಾವುದು ಅಂತಂದರೆ ಮೊದಲನೇದಾಗಿ ಬರೋದು ನನ್ನ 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 ಎಷ್ಟೋ ಜನರು ಸರ್ ಇವತ್ತಿಗೋರ್ಗು ಹುಟ್ಟಿದಾಗಿಂದ ಸಾಯೋ ತನಕನೂ ಕೆಲವ್ರಿಗೆ ಅರಿವಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಮ್.
ನಮ್ಮಲ್ಲಿ ನಮಗೆ ಅಂತ ಒಂದು ಇಷ್ಟ, ನಮ್ಮದೇ ಆದ ಒಂದು ಇದು ಜವಾಬ್ದಾರಿ, ನಮ್ಮನ್ನು ನಾವು ನೋಡ್ಕೋಬೇಕು ಅನ್ನೋದು ಒಬ್ಬೊಬ್ರಿಗೆ ಗೊತ್ತೇ ಇರಲ್ಲ.
ಹ್ಮ್ ಹ್ಮ್
ಜೀವನ ಹಂಗೆ ಮಾಡ್ತಿರ್ತಾರೆ, ಹಾಗೆ ಹೊರಟೋಗ್ಬಿಡ್ತಾರೆ. ನನಗೆ ಅರಿವಾಗಿದ್ದು ಆವಾಗ ನನ್ನ ಮಗಳು ಹುಟ್ಟಿದಾಗ. ಈಗ ನಾನು ಚೆನ್ನಾಗಿರಿದ್ರೆ, ನಾನೇನಾರು ಇದು ಮಾಡಿದ್ರೆ ತಾನೇ ನಾನು ನನ್ನ ಮಗಳಿಗೆ ಏನಾರು ಮಾಡೋಕ್ಕಾಗುತ್ತೆ.
ಕರೆಕ್ಟ್.
ಇಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ ನಮ್ಮಗಳಿಗೆ. ನಾವು ನಮ್ಗೆ ಯಾಕೆ ಬೇಕಿತ್ತು ಎತ್ಕೊಂಡ್ವಿ ಅಂತಂದ್ಮೇಲೆ ನಮಗೊಂದು ಜವಾಬ್ದಾರಿ, ಅದನ್ನು ನಾವು ಸರಿಯಾಗಿ ಇದು ಮಾಡಬೇಕು. ಅದರಿಂದ ನಾವು ನಾನು ಅವಾಗ ಕಲ್ತ್ಕೊಂಡೆ, ತಿಳ್ಕೊಂಡೆ ಅನಿಸುತ್ತೆ. ನನಗೇನು ಇಷ್ಟ ಇಷ್ಟ ಇಲ್ಲ ಅದನ್ನು ಮಾಡೋದು. ನನ್ನ ಮಗಳಿಗೆ ಅಲ್ಲಿ ನನ್ನನ್ನು ಸೈಡ್ಗಿಟ್ಟು ನಾನು ತಿಳ್ಕೊಂಡೆ, ಬಟ್ ನನ್ನನ್ನು ಸೈಡ್ಗಿಟ್ಟು ನನ್ನ ಮಗಳಿಗೆ ಏನು ಇಷ್ಟ, ನನ್ನ ಮಗಳಿಗೆ ಏನು ಇಷ್ಟ ಇಲ್ಲ, ಆ ಥರ ಅದನ್ನೇ.
ಹೆಂಗಿದ್ಲು ಆಕೆ ಹುಟ್ಟಿದಾಗ, ಬೆಳೀತಾ ಇರ್ಬೇಕಾದ್ರೆ?
ಅಯ್ಯೋ, ತುಂಬ ಕ್ಯೂಟು.
ಈಗಿನ ತರಾನೇ?
ಹಾಂ, ಈಗಾದರೂ ಒಂದು ಅವಳು ಒರಿಜಿನಾಲಿಟಿ ನನಗೆ ಅಷ್ಟೊಂದು ಫೀಲ್ ಆಗಲ್ಲ ಒಂದ್ಸರಿ.
ಓಕೆ.
ಅವಳು ಕೂರೋದು ಹೇಗೆ, ಹಾಗೆ ಎಲ್ಲರೂ ಹೋದರೆ ಹೀಗೆ ಇದು, ಅವಾಗ ಹಂಗಲ್ಲ. ಅವಳು ಹಿಂಗೆ ಅಮ್ಮ ಅನ್ನೋದು, ಅಂದರೆ ಯಾರ ಹತ್ರ ಹೋಗಲ್ಲ, ಬಂದು ನನ್ನ ಮಡ್ಲಲ್ಲೇ ಇರಬೇಕು.
ನಾನು ಮನೇಲಿದ್ರೆ ಇವಾಗ್ಲೂ ಹಂಗೆ ಇರ್ತೀನಿ.
ಯಾರು ಇದು ಮಾಡಿದ್ರೆ ಬಟ್ಟೆ ಹಿಡ್ಕೊಂಡು ಅಂತ ಹೆಂಗೆ ಇದು ಮಾಡೋಳು ಅಂದರೆ ಆ ಕ್ಯೂಟ್ ಕ್ಯೂಟ್ ಇದು ಅದು ಬೆಳೀತಾ ಬೆಳೀತಾ ಎಲ್ಲರಲ್ಲೂ ಇದಾಗುತ್ತೆ. ನನ್ನ ತಾಯಿ ಇದು ಮಾತ್ರ ಜಾಸ್ತಿ ಅದು ಕನೆಕ್ಟು.
ಓ.
ಏನು ಬೆಳಗ್ಗೆ ಅವಳು ಹೋಗ್ತಾ ಇದ್ದಿದ್ದೆ ಸ್ಕೂಲ್ ಟೈಮು.
ಹ್ಮ್ ಹ್ಮ್
ಸ್ಕೂಲಲ್ಲಿ ಗೇಟಲ್ಲಿ ಹಿಂಗೆ ಬಿಟ್ಟು ಹಿಂಗಂದು ತಿರ್ಗಾ ಅವಳು ಬಂದಾಗ ಅಮ್ಮ ಅನ್ನೋ ಇದಿರುತ್ತಲ್ಲ, ಅಲ್ಲಿ ತನಕನೂ ಪಿನ್ ಟು ಪಿನ್ನು.